Hi guys, welcome to our channel Ashu Admires. ನಾನಿವತ್ತು ಮಲೆನಾಡಿನ ಸ್ಪೆಷಲ್ ಆಗಿರುವಂಥ ಕಳಲೆ ಪಲ್ಯನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಮತ್ತೆ ವಿಡಿಯೋನ ಶುರು ಮಾಡೋಣ. ಹಾಗೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಇದು ಕಳಲೆ. ಇದನ್ನ 3 ದಿನ ನೀರಲ್ಲಿ ನೆನೆ ಇಟ್ಟು 4ನೇ ದಿನ ನಾನು ಮಾಡ್ತಾ ಇದ್ದೀನಿ. ನೀವು ಸಹ ಏನಾದರೂ ನಿಮಗೆ ಕಳಲೆ ಸಿಕ್ತು ಅಂದರೆ ನೀವು ಸಹ ಅದನ್ನು ಕೊಚ್ಚಿಬಿಟ್ಟು ಚಿಕ್ಕದಾಗಿ ನೋಡಿ ಈ ಥರ ಚಿಕ್ಕದಾಗಿ ಕೊಚ್ಚಿಬಿಟ್ಟು ಅದನ್ನು ನೀರಲ್ಲಿ ನೆನೆ ಹಾಕಬೇಕು. ಒಂದು 3 ದಿನ ನೀರಲ್ಲಿ ನೆನೆ ಹಾಕಿ ಆ ನಂತರ ಅಡುಗೆಗೆ ಉಪಯೋಗಿಸ್ಬೋದು. ಇದರಲ್ಲಿ ತುಂಬ ಪಾಯ್ಸನ್ ಇರುತ್ತೆ ಅಂತಾರೆ. ಹಾಗಾಗಿ ಹಳ್ಳಿ ಕಡೆ ಎಲ್ಲ ಹಸುಗಳಿಗೆ ಏನಾದರೂ ದನಕರುಗಳಿಗೆ ಮುಟ್ಟೋಕೆ ಕೊಡೋದಿಲ್ಲ, ಯಾಕೆಂದರೆ ಸತ್ತೋಗ್ಬಿಡ್ತವೆ ಅಂತ ಹೇಳಿಬಿಟ್ಟು ತುಂಬಾ ಡೇಂಜರ್ ಅಂತ ಹೇಳಿಬಿಟ್ಟು ಇದನ್ನು ಹಸುಗಳಿಗೂ ಸಹ ಮುಟ್ಟೋದಕ್ಕೂ ಕೊಡೋದಿಲ್ಲ. ಇದರಿಂದ ತುಂಬಾ ಯೂಸ್ ಇದೆ. ಹಾಗಾಗಿ ವರ್ಷಕ್ಕೆ ಒಂದು ಸಲನಾದರೂ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಬನ್ನಿ ಇವಾಗ ಹೇಗೆ ಪಲ್ಯ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಈ ಕಳುಲೆನ ತುಂಬ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. 4 ಸಲ, ಒಂದು 4 ಸಲ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದಿಟ್ಟಿರೋದು. ಇದು 3 ದಿನ ನೆನೆಯೋಕ್ಕಿಟ್ಟಿದ್ದೆ ನೀರಲ್ಲಿ. ಇವಾಗ ಇದನ್ನು ಯೂಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಕಳಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಬಾಕ್ಸ್ನಷ್ಟು, ಒಂದು ಮುಕ್ಕಾಲು ಬಾಕ್ಸ್ನಷ್ಟು ಕಡಲೆಕಾಳನ್ನ ನೆನೆ ಹಾಕಿದ್ದೆ. ಇದನ್ನು ಓವರ್ ನೈಟ್ ಸಹ ನೆನೆ ಹಾಕ್ಬೋದು, ಅಥವಾ ಬೆಳಗ್ಗೆ ನೆನೆ ಹಾಕಿ ನೈಟ್ ಸಂಜೆ ಸಹ ಮಾಡ್ಬೋದು. ಇವಾಗ ಇದನ್ನು ಸಹ ಹಾಕ್ಕೋತಾ ಇದ್ದೀನಿ ನಾನು. ತುಂಬ ವೆರೈಟೀಸ್ ಕಾಳುಗಳನ್ನ ಹಾಕಿ ಸಹ ಮಾಡ್ತಾರೆ, ಬಟ್ ನಮ್ಮ ಸೈಡು ಕಡಲೆಕಾಳು ಅಷ್ಟೇ ಹಾಕಿ ಮಾಡ್ತಾರೆ. ಹಾಗಾಗಿ ನಾನು ಅದನ್ನು ಕಡಲೆಕಾಳು ಹಾಕಿ ಮಾಡೋದನ್ನು ಅಷ್ಟೇ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ನಾನು ಇದಕ್ಕೆ ಇವಾಗ 1 ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಇದು ಸಿಗೋದು ತುಂಬಾ ಅಪರೂಪ. ವರ್ಷಕ್ಕೆ ಒಂದು ಸಲನಾದರೂ ತಿಂದರೆ ಚೆನ್ನಾಗಿರುತ್ತೆ. ಹೆಲ್ತು ಏನಾದರೂ ಕಲ್ಲುಗಳಿದ್ದರೆ ಕಲ್ಲುಗಳನ್ನು ಕರಗಿಸೋ ಶಕ್ತಿ ಸಹ ಇದಕ್ಕಿರುತ್ತೆ ಅಂತ ಹೇಳ್ತಾರೆ. ನಾನಿವಾಗ 1.5 ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ವಿಸಲ್ ಹಾಕ್ಸ್ಕೊಳ್ಳೋಣ. ನಾನಿವಾಗ ಇದನ್ನು ಒಂದು 3ರಿಂದ 4 ವಿಸಲ್ ಹಾಕ್ಸ್ಕೋತಾ ಇದ್ದೀನಿ. ವಿಸಲ್ ಆಗಲಿ. ಇವಾಗ ಈ ಸೈಡಲ್ಲಿ ಕುರ್ಷಣಿ ಕಾಳು ಹುರ್ಕೊಳ್ಳೋಣ. ನೋಡಿ, ಇದು ಕುರ್ಷಣಿ ಕಾಳು. ಇದಕ್ಕೆ ಹುಚ್ಚೆಳ್ಳು ಅಂತಲೂ ಕರೀತಾರೆ. ಒಂದೊಂದು ಸೈಡು ಒಂದೊಂದು ಹೆಸರಿಂದ ಕರೀತಾರೆ ಇದನ್ನು. ಇವಾಗ ಇದನ್ನು ಚಟಪಟ ಅನ್ನೋ ಥರ ಫ್ರೈ ಮಾಡ್ಕೊಳ್ಳೋಣ ಅಥವಾ ಹುರ್ಕೊಳ್ಳೋಣ. ಹುಚ್ಚೆಳ್ಳು, ಗುರ್ರೆಳ್ಳು ಅಂತಲೂ ಸಹ ಕರೀತಾರೆ ಇದನ್ನು. ನಮ್ಮ ಕಡೆ ಎಲ್ಲ ಕುರ್ಷಣಿ ಕಾಳು ಅಂತಲೇ ಕರೆಯೋದು. ಈ ಪಲ್ಯಕ್ಕೆ ಕುರ್ಷಣಿ ಕಾಳೇ ತುಂಬಾ ಇಂಪಾರ್ಟೆಂಟು. ಇದೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಈ ಥರ ಚಟಪಟ ಅಂದರೆ ಆಗಿದೆ ಅಂತ. ಒಂದು 2 ಮಿನಿಟ್ಸು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಇವಾಗ ಆರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಆರೋದಕ್ಕೆ ಬಿಟ್ಕೊಳ್ಳೋಣ. ನೋಡಿ, ನಾನು ಇವಾಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಆಗಿದೆ. ನೋಡಿ, ಇದು ವಿಸಲ್ ಆಗಿದೆ, ಫುಲ್ ಆರೋಗಿದೆ. ಇವಾಗ ಇದನ್ನು ಓಪನ್ ಮಾಡೋಣ. ನೋಡಿ, ಓಪನ್ ಮಾಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ. ಕಾಳು ಹಾಕಿರೋದಕ್ಕೆ ನೀರೆಲ್ಲ ಈ ಥರ ಆಗಿದೆ. ಇವಾಗ ಇದನ್ನೆಲ್ಲ ಬಸ್ಕೊಳ್ಬೇಕು, ನೀರನ್ನೆಲ್ಲ ಕೊಂಡು ಇವಾಗ ಬಸ್ಕೊಳ್ತೀನಿ ನೀರನ್ನೆಲ್ಲ. ನೋಡಿ, ಇದು ನಾನು ಬಸ್ಕೊಂಡಿದ್ದೀನಿ. ಕಾಳೆಲ್ಲ ನೀಟಾಗಿ ಬೆಂದಿದೆ. ಮತ್ತು ಇದನ್ನು ತಿಂದು ನೋಡಿದರೆ ಕರುಮ್ ಕರುಮ್ ಅಂತ ಸೌಂಡ್ ಬರುತ್ತೆ. ಇವಾಗ ಇದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನಾನಿವಾಗ ಇದಕ್ಕೆ ಒಂದು 3 ಸ್ಪೂನಷ್ಟು ಕುರ್ಷಣಿ ಪುಡಿನ ಹಾಕ್ಕೋತಾ ಇದ್ದೀನಿ.
ಹಾಗೆ ಒಂದು 2 ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ನೀವು. ಹಾಗೆ ಇದಕ್ಕೆ ಇನ್ನೊಂದು 1-2 ಸ್ಪೂನಷ್ಟು ಧನಿಯಾ ಹಾಕ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೇ ಹಾಕಿದ್ದೆ ನಾನು ಬೇಯುವಾಗ, ಅದಕ್ಕೆ ಇವಾಗ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಅಂದರೆ ಎಲ್ಲದಕ್ಕೂ ನೀಟಾಗಿ ಮಸಾಲೆ ಎಲ್ಲ ಹತ್ತಬೇಕಲ್ವ, ಹಾಗಾಗಿ ಈ ಥರ ಕಲಿಸ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ನಾನು ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ನೀಟಾಗಿ ಹತ್ಕೊಳ್ಳುತ್ತೆ. ನೋಡಿ, ನಾನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ನಾನು ಬಾಣಲಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು. ನೋಡಿ, ನಾನು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಗೆ ಹಾಕ್ಕೊಂಡು. ಈರುಳ್ಳಿ ಜಾಸ್ತಿ ಇಷ್ಟಪಡೋರು ಜಾಸ್ತಿನೇ ಹಾಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಎಷ್ಟು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಪಲ್ಯ, kalale ಪಲ್ಯ ರೊಟ್ಟಿಗೆ ಎಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂದರೆ ಬೆಂಕಿ, ನಿಜವಾಗ್ಲೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಮದ್ದಿಗೆಲ್ಲ ನಮ್ಮಮ್ಮ ಮಾಡಿಕೊಡ್ತಿದ್ರು ನನಗೆ, ನಾನು ಕುತ್ಕೊಂಡು ತಿಂತಾ ಇದ್ದೆ. ಇವಾಗ ನಾನೇ ಮಾಡಬೇಕಾಗಿದೆ.
ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕೋಬೋದು. ನಂಗೆ ಬೆಳ್ಳುಳ್ಳಿ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ನಾನು ಈರುಳ್ಳಿನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ಇರಲಿಲ್ಲ, ಹಾಗಾಗಿ ಹಾಕಿಲ್ಲ. ನೀವು ಇದ್ದರೆ ಹಾಕೋಬೋದು. ನೋಡಿ, ಈರುಳ್ಳಿ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಇವಾಗ ಮಿಕ್ಸ್ ಮಾಡ್ಕೊಂಡಿರೋ ಮಸಾಲೆದು ಕಳಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು 2 ನಿಮಿಷ ಇದನ್ನು ಮುಚ್ಚಿಡ್ತೀನಿ, ಹಬೆಯಲ್ಲೇ ಬೇಯಲಿ ಅಂತ. ಒಂದು 2 ಮಿನಿಟ್ಸು ಬೇಯಿಸಿದರೆ ರೆಡಿ ಆಗುತ್ತೆ. ನೋಡಿ ಗೈಸ್, 2 ಮಿನಿಟ್ಸ್ ಆಗಿದೆ. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮಲ್ನಾಡ್ ಸ್ಪೆಷಲ್ kalale ಪಲ್ಯ ರೆಡಿ ಆಗುತ್ತೆ. ಹೇಗೂ kalale ಪಲ್ಯ ರೆಡಿ ಆಯಿತು. ಟೇಸ್ಟ್ ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಫೈನಲಿ ಮಲ್ನಾಡ್ ಸ್ಪೆಷಲ್ kalale ಪಲ್ಯ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಬನ್ನಿ ನೋಡೋಣ. ನಾನು ಹೇಳಿದ್ದೆ ರೊಟ್ಟಿಗೆ ಮಸ್ತಾಗಿರುತ್ತೆ ಕಾಂಬಿನೇಷನ್ ಅಂತ, ಹಾಗಾಗಿ ನಾನು ರೊಟ್ಟಿನೇ ತೊಗೊಂಡಿದ್ದೀನಿ. ಆಹಾ, ಟೇಸ್ಟ್ ಮಾತ್ರ ಮಸ್ತಾಗಿ ಬಂದಿದೆ. ಕಳಲೆ ಎಲ್ಲ ಕೊರುಮ್ ಕೊರುಮ್ ಅಂತ ಐತೆ, ಕಾಳೆಲ್ಲ ಸಾಫ್ಟಾಗಿದ್ದಾವೆ. ಟೇಸ್ಟ್ ಮಾತ್ರ ಬೊಂಬಾಟ್ ಅಂತ ಹೇಳ್ಬೋದು. ಸೂಪರಾಗಿ ಬಂದಿದೆ ಟೇಸ್ಟು.
ನಾನು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಿಮ್ಗೆಲ್ಲಾದರೂ ಕಳಲೆ ಸಿಕ್ಕರೆ ಈ ಥರ ಮಾಡಿಕೊಂಡು ತಿನ್ನೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.